ಶಿವನು ಹಿಡಿದ ಅಭಯ ಮುದ್ರೆಯ ಅರ್ಥ ಗೊತ್ತೇ? ಇದರ ಪ್ರಯೋಜನ ಏನು? ಶಿವನನ್ನು ದೇವಾದಿದೇವ ಮಹಾದೇವ ಎಂದು ಉದ್ಘರಿಸಲಾಗುತ್ತದೆ. ಅಸಂಖ್ಯಾತ ಭಕ್ತರು ಈತನನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸುತ್ತಾರೆ. ಶಿವನ ಭಂಗಿಯು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಚರ್ಚೆಯ ವಿಷಯವಾಗಿದೆ. ಇಲ್ಲಿ ನಾವು ಶಿವನು ಹಾಕಿರುವ ಅಭಯ ಮುದ್ರೆಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಇತ್ತೀಚೆಗಷ್ಟೇ ಸಂಸತ್ತಿನಲ್ಲಿ ಅಭಯ ಮುದ್ರೆಯ ಕುರಿತು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಈ ಅಭಯ ಮುದ್ರೆ ಎಂದರೇನು? ಶಿವನನ್ನು ಹೊರತುಪಡಿಸಿ ಈ ಭಂಗಿಯಲ್ಲಿ ಬೇರೆ ಯಾವುದಾದರೂ ದೇವರ ವಿಗ್ರಹವನ್ನು ಪೂಜಿಸಲಾಗುತ್ತದೆಯೇ? ಈ ಭಂಗಿಯ ವಿಶೇಷತೆ ಮತ್ತು ಪ್ರಯೋಜನಗಳು ಕುರಿತು ತಿಳಿದುಕೊಳ್ಳಿ. ಶಿವನು ಅಭಯ ಮುದ್ರೆಯ ಮೂಲಕ ತನ್ನ ಭಕ್ತರ ಅಭಯವನ್ನು ಅಥವಾ ರಕ್ಷಣೆಯನ್ನು ನೀಡುತ್ತಾನೆ. ಭಕ್ತರ ರಕ್ಷಣೆಯನ್ನು ನೀಡುವ ಭರವಸೆಯನ್ನು ಶಿವನು ತನ್ನ ಈ ಮುದ್ರೆಯ ಮೂಲಕ ನೀಡಿದ್ದಾನೆ. ಅಭಯ ಮುದ್ರೆ ಎಂದರೇನು? ಸಾಮಾನ್ಯವಾಗಿ ಯೋಗ ಮತ್ತು ಧ್ಯಾನ ಮಾಡುವ ಸಮಯದಲ್ಲಿ ಈ ಭಂಗಿಯನ್ನು ಬಳಸಲಾಗುತ್ತದೆ. ಅಭಯ ಮುದ್ರೆಯಲ್ಲಿರುವ ಶಿವನನ್ನು ನೀವು ನೋಡಿಕೊಳ್ಳಬೇಕಾದರೆ ಕೆಲವು ಶಿವನ ದೇವಸ್ಥಾನಗಳಲ್ಲಿ ನೋಡಬಹುದು ಅಥವಾ ಗೂಗಲ್ನಲ್ಲಿ ಕೂಡ ನೀವು ಶಿವನ ಈ ಭಂಗಿಯನ್ನು ನೋಡಬಹುದಾಗಿದೆ. ಇದಲ್ಲದೆ ನೀವು ಈ ಭಂಗಿಯಲ್ಲಿ ಗುರುನಾನಕ್ ದೇವ್, ಜೀಸಸ್ ಕ್ರೈಸ್ತ, ಭಗವಾನ್ ಬುದ್ಧ ಮತ್ತು ಮಹಾವೀರ ಸ್ವಾಮಿಗಳನ್ನು ನೋಡಬಹುದು. ಈ ಭಂಗಿಯಲ್ಲಿ ಬಲಗೈಯನ್ನು ಭುಜದ ಎತ್ತರಕ್ಕೆ ಏರಿಸಲಾಗುತ್ತದೆ ಮತ್ತು ಅಂಗೈಯನ್ನು ಅಗಲವಾಗಿ ಬಿಡಿಸಿ ಮತ್ತು ಬೆರಳುಗಳನ್ನು ನೇರವಾಗಿ ಚಾಚಲಾಗುತ್ತದೆ. ಆದರೆ ಎಡಗೈ ಮಡಿಲಲ್ಲಿ ಧ್ಯಾನ ಸ್ಥಿತಿಯಲ್ಲಿ ಇಟ್ಟುಕೊಳ್ಳುವ ರೀತಿಯಲ್ಲಿ ಇರುತ್ತದೆ. ಅಭಯ ಮುದ್ರೆಯನ್ನು ಹೆಚ್ಚಾಗಿ ಯಾರನ್ನಾದರೂ ಆಶೀರ್ವದಿಸುವ ಸಮಯದಲ್ಲಿ ಬಳಸಲಾಗುತ್ತದೆ. ಅಭಯ ಮುದ್ರೆಯ ಅರ್ಥ ಹೀಗಿದೆ. ಸಂಸ್ಕೃತದಲ್ಲಿ ಅಭಯ ಎಂದರೆ ನಿರ್ಭಯ. ಈ ಭಂಗಿಯು ಭದ್ರತೆಯ ಸಂಕೇತವಾಗಿದೆ. ಶಾಂತಿಯನ್ನು ಸ್ಥಾಪಿಸುವುದು ಮತ್ತು ಭಯವನ್ನು ತೊಡೆದುಹಾಕುವುದು ಎಂದರೆ ಅದು ನಿರ್ಭಯತೆಯ ಸಂಕೇತವಾಗಿದೆ. ಶಿವನು ತನ್ನ ಭಕ್ತರನ್ನು ಆಶೀರ್ವದಿಸುವಾಗ ಈ ಮುದ್ರೆಯನ್ನು ಬಳಸುತ್ತಾನೆ. ಇತರರಿಗೆ ಭರವಸೆಯನ್ನು ನೀಡುವಾಗ ಈ ಮುದ್ರೆಯನ್ನು ಬಳಸಲಾಗುತ್ತದೆ. ಅಭಯ ಮುದ್ರೆಯ ಪ್ರಯೋಜನಗಳೇನು? ತಮಿಳುನಾಡಿನ 11ನೇ ಶತಮಾನದ ಚೋಳರ ಕಾಲದ ನಟರಾಜನ ವಿಗ್ರಹವನ್ನು ನೀವು ಈ ಅಭಯ ಭಂಗಿಯಲ್ಲಿ ನೋಡಬಹುದಾಗಿದೆ. ಈ ಮುದ್ರೆಯನ್ನು ಯಾರು ಅನುಸರಿಸುತ್ತಾರೋ ಅವರು ತಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳಿಂದಲೂ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಭಂಗಿಯನ್ನು ಹೆಚ್ಚಾಗಿ ಯೋಗ ಮತ್ತು ಧ್ಯಾನ ಮಾಡುವ ಸಂದರ್ಭದಲ್ಲಿ ಬಳಸಲಾಗುತ್ತದೆ. ಅಭಯ ಮುದ್ರೆಯು ಒಬ್ಬ ವ್ಯಕ್ತಿಗೆ ಭರವಸೆಯ ಅಡಿಪಾಯವನ್ನು ಹಾಕುವ ಮುದ್ರೆಯಾಗಿದೆ. ಇದನ್ನು ನಾವು ಇನ್ನೊಬ್ಬರ ಒಳಿತಿಗಾಗಿ ಬಳಸುತ್ತೇವೆ. ಅಭಯ ಮುದ್ರೆಯು ನಮಗೆ ಸಾಕಷ್ಟು ಆರೋಗ್ಯ ಪ್ರಯೋಜನಗಳನ್ನು ಕೂಡ ನೀಡುತ್ತದೆ. ಶಿವನಾಗಿರಬಹುದು ಅಥವಾ ಬುದ್ಧನಾಗಿರಬಹುದು ಅಥವಾ ಯೇಸುವ ಆಗಿರಬಹುದು.
ತಮ್ಮ ನಂಬಿ ಬಂದ ಭಕ್ತರ ರಕ್ಷಣೆಯ ಭರವಸೆಯನ್ನು ಈ ಮುದ್ರೆಯ ಮೂಲಕ ನೀಡುತ್ತಾರೆ. ಒಂದು ಪುರಾಣದ ಕತೆ. ನಾರದರಿಂದ ಶ್ರೀಹರಿಗೆ ಶಾಪ. ಸಾಮಾನ್ಯರಂತೆ ದೇವರಿಗೂ ಭಕ್ತರೇ ಶಾಪ ಕೊಟ್ಟ ಅನೇಕ ಕಥೆಗಳು ಪುರಾಣಗಳಲ್ಲಿ ಇವೆ. ದೇವರು ಆ ಶಾಪಗಳನ್ನು ಸಂತೋಷದಿಂದ ಸ್ವೀಕರಿಸಿದ್ದಾನೆ. ಭಕ್ತರು ಶಾಪ ಕೊಡುವುದು ಹಾಗೂ ಭಗವಂತ ಅದನ್ನು ಸ್ವೀಕರಿಸಿ ಅನುಭವಿಸುವುದು ಎರಡೂ ಆತನ ಸಂಕಲ್ಪವಿರಬೇಕು. ದೇವರು ಎಷ್ಟಾದರೂ ಭಕ್ತವತ್ಸಲನಲ್ಲವೇ? ಹಿರಣ್ಯಕಶಿಪು ಪ್ರಹ್ಲಾದನಲ್ಲಿ ಕೇಳುತ್ತಾನೆ, ನಿನ್ನ ಹರಿ ಎಲ್ಲಿದ್ದಾನೆ? ಪ್ರಹ್ಲಾದ ಹೇಳುತ್ತಾನೆ, ಹರಿ ಎಲ್ಲೆಲ್ಲೂ ಇದ್ದಾನೆ. ಹಿರಣ್ಯಕಶಿಪು ಹೇಳುತ್ತಾನೆ, ಅರಮನೆಯ ಈ ಕಂಬದಲ್ಲಿಯೂ ಇದ್ದಾನೆಯೇ? ಪ್ರಹ್ಲಾದ ಹೌದು ಎನ್ನುತ್ತಾನೆ. ಹಿರಣ್ಯಕಶಿಪು ಕಂಬಕ್ಕೆ ಹೊಡೆದಾಗ ಆ ಕಂಬವನ್ನು ಒಡೆದು ನರಸಿಂಹ ಹೊರಗೆ ಬರುತ್ತಾನೆ. ತನ್ನ ಭಕ್ತರ ಮಾತನ್ನು ಉಳಿಸಲು ಹರಿ ಕಂಬದಲ್ಲಿಯೂ ಅಡಗಿದ್ದ. ಹೀಗೆ ಭಕ್ತರ ಮಾತನ್ನು ಉಳಿಸಲು ದೇವರು ಏನೂ ಮಾಡುತ್ತಾನೆ. ಅಂತಹದೇ ಒಂದು ಕತೆ ನಾರದರು ಶ್ರೀಹರಿಗೆ ಕೊಟ್ಟ ಶಾಪದ ಕತೆ. ನಾರದರು ದೇವಋಷಿಗಳು ಹಾಗೂ ಬ್ರಹ್ಮಚಾರಿಗಳು. ಶಾಂತಿ ಮಂತ್ರದ ಸೂತ್ರಧಾರಿಗಳು, ತ್ರಿಲೋಕ ಸಂಚಾರಿಗಳು. ಈ ಕಾರಣದಿಂದ ಬ್ರಹ್ಮಾಂಡವೇ ನಾರದನನ್ನು ಗೌರವಿಸುತ್ತಿತ್ತು. ಲಕ್ಷ್ಮೀದೇವಿ ಭೂಮಿಯಲ್ಲಿ ಶ್ರೀಲನಗರದ ರಾಜನ ಮಗಳು ಶ್ರೀಮತಿಯಾಗಿ ಜನ್ಮ ತಾಳಿರುತ್ತಾಳೆ. ಆಕೆ ಅಪ್ರತಿಮ ಸೌಂದರ್ಯವತಿಯಾಗಿದ್ದಳು. ಪ್ರಾಯ ಪ್ರಬುದ್ಧತೆಯಾದ ತನ್ನ ಮಗಳು ಶ್ರೀಮತಿಗೆ ರಾಜ ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ಇದನ್ನು ತಿಳಿದ ನಾರದರು ತಾವು ಕೂಡ ಸ್ವಯಂವರದಲ್ಲಿ ಪಾಲ್ಗೊಳ್ಳಲು ಬಯಸುತ್ತಾರೆ. ನಾರದರಿಗೂ ಅವಳನ್ನು ವಿವಾಹವಾಗಬೇಕೆಂಬ ಮನಸ್ಸಾಗುತ್ತದೆ. ಆದ್ದರಿಂದ ಅವರು ವಿಷ್ಣುವಿನ ಬಳಿ ಹೋಗಿ ತನ್ನನ್ನು ಸುಂದರನನ್ನಾಗಿ ಮಾಡುವಂತೆ ಕೇಳಿಕೊಳ್ಳುತ್ತಾನೆ. ತಾನು ವಿಷ್ಣುವಿನಂತೆ ಸುಂದರನಾಗಿ ಕಂಡರೆ ಶ್ರೀಮತಿ ತನ್ನನ್ನು ವರಿಸುತ್ತಾಳೆ ಎನ್ನುವ ಭ್ರಮೆ ಅವರಿಗೆ. ವಿಷ್ಣು ನಿಮಗೆ ಯಾವ ರೂಪ ಬೇಕೆಂದು ಕೇಳಿದಾಗ ನಾರದರು ನನಗೆ ಹರಿಯ ಮುಖ ಬೇಕೆಂದು ಕೇಳುತ್ತಾರೆ. ವಿಷ್ಣು ನಾರದರಿಗೆ ಹರಿಯಂತಾಗಲು ವರನನ್ನು ನೀಡುತ್ತಾರೆ. ನಾರದರು ಹೊಸ ರೂಪದೊಂದಿಗೆ ಸ್ವಯಂವರಕ್ಕೆ ಹೋಗುತ್ತಾರೆ. ನಾರದರನ್ನು ನೋಡಿ ಶ್ರೀಮತಿ ನಕ್ಕು ಅವರಿಗೆ ಮಾಲೆ ಹಾಕದೆ ಮುಂದೆ ಹೋಗುತ್ತಾಳೆ. ಇದರಿಂದ ಕೋಪಗೊಂಡ ಹಾಗೂ ಅವಮಾನಿತರಾದ ನಾರದರು ಅಲ್ಲಿಂದ ಹೊರಡುತ್ತಾರೆ. ಇತ್ತ ಶ್ರೀಮತಿ ವಿಷ್ಣುವನ್ನು ತನ್ನ ಪತಿಯಾಗಿ ಆಯ್ಕೆ ಮಾಡಿಕೊಳ್ಳುತ್ತಾಳೆ. ಸ್ವಯಂವರದಿಂದ ಹೊರನಡೆದ ನಾರದರು ನೀರನ್ನು ಕುಡಿಯಲು ನದಿಯ ಬಳಿ ಹೋದಾಗ ತನ್ನ ಮುಖವನ್ನು ನೀರಿನಲ್ಲಿ ನೋಡಿಕೊಳ್ಳುತ್ತಾರೆ. ನಾರದರಿಗೆ ಅವರ ಮುಖವನ್ನು ಕಂಡು ಆಶ್ಚರ್ಯವಾಗುತ್ತದೆ. ಯಾಕೆಂದರೆ ನಾರದರ ಮುಖ ಕೋತಿಯ ಮುಖದಂತಾಗಿರುತ್ತದೆ. ಹರಿಮುಖ ಎಂದರೆ ಕೋತಿಯ ಮುಖ ಎಂದು ಅರ್ಥ ಇದೆ. ವಿಷ್ಣು ತನಗೆ ಮೋಸ ಮಾಡಿದನೆಂದು ಭಾವಿಸಿ ನಾರದರು ವಿಷ್ಣುವಿನಲ್ಲಿಗೆ ಹೋಗಿ ನಿನಗೆ ಮುಂದೆ ಮಂಗಗಳೇ ಅನುಯಾಯಿಗಳಾಗಿ ಇರಲಿ ಎಂದು ಶಾಪವನ್ನು ನೀಡುತ್ತಾರೆ. ಶ್ರೀಹರಿ ನಗುತ್ತಾ ಆ ಶಾಪವನ್ನು ಸ್ವೀಕರಿಸುತ್ತಾನೆ. ಅದೇ ರಾಮಾವತಾರದಲ್ಲಿ ನಾರದರು ಶಾಪ ಫಲಿಸುತ್ತದೆ. ಇದೇ ಮುಂದೆ ರಾಮಾಯಣವಾಗುತ್ತದೆ.
ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ. ನಮಸ್ಕಾರ.